ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಶುಕ್ರವಾರ, ಮೇ 3ನೇ ತಾರೀಕು, ನನ್ನ ಎರಡನೇ ದಿನ ಡಯಟ್ ಶುರು ಮಾಡಿ. ಸೊ ನನ್ನ ರೊಟೀನ್ 5 ಗಂಟೆಗೆ ಶುರುವಾಗಿದೆ. ನಾನಿಲ್ಲಿ ಬರೀ ಡಯಟ್ ಬಗ್ಗೆನೇ ಅಲ್ಲ, ಕೂದಲು ಬಗ್ಗೆ ಹಾಗೆ ಸ್ಕಿನ್ ಬಗ್ಗೆ ಎಲ್ಲವನ್ನ ನೀವು ಗಮನ ಕೊಟ್ಟಾಗಲೇ ಎಲ್ಲ ಮೇಂಟೈನ್ ಮಾಡೋದಕ್ಕೆ ಆಗೋದು. ಮುಖ ಸ್ವಲ್ಪ ಕಲೆ ಆಗಿದೆ, ಸೊ ಆದ್ದರಿಂದ ಫೇಸ್ ಎಲ್ಲ ನೀಟಾಗಿ ಪ್ಯಾಕ್ ಹಾಕಿ ಅದನ್ನು ತೊಳ್ಕೊತಾ ಇದ್ದೀನಿ. ಅದೇನಾದರೂ ಹೋದರೆ ಸೊ ನಾನು ಅದು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮುಖ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ತುಂಬ ಸೆಕೆ ಆಗಿರೋದ್ರಿಂದ ಸೊ ತಣ್ಣೀರು ಜಾಸ್ತಿ ಮುಖಕ್ಕೆ ಹಾಕೋಬಹುದು ಆಗಾಗ. ಆದಷ್ಟು ನೀವು ಮುಖದ್ದು ಒಂದು ಚರ್ಮಕ್ಕೆ ತಣ್ಣೀರೇ ಸೂಕ್ತ ನನ್ನ ಪ್ರಕಾರ. ಸೊ ನಾನಿಲ್ಲಿ ಮಾಮೂಲಿ 5 ಬಾದಾಮಿ ರಾತ್ರಿ ಎಲ್ಲ ನೆನೆ ಹಾಕಿದ್ದೆ ಅಲ್ವಾ, ಅದನ್ನು ಬಿಡಿಸ್ಕೊಂಡು 5 ಬಾದಾಮಿ ತಿಂದು ಹಾಗೆ ಒಂದು ಲೋಟದಷ್ಟು ಡಿಟಾಕ್ಸ್ ಡ್ರಿಂಕ್ ನಾನಿಲ್ಲಿ ಮಾಡ್ಕೊಂಡಿರೋದು ಜೀರಿಗೆ ನೀರು. ಒಂದು ಲೋಟ ನೀರಿಗೆ ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ರಸ ಬಿಡೋ ತನಕ ಕುದಿಸ್ಕೊಂಡು ಆ ಒಂದು ಲೋಟ ನೀರನ್ನು ಕುಡಿದು 6:30 ವಾಕಿಂಗ್ ಹೋಗಿ ಮತ್ತು ಟೆರೆಸ್ ಮೇಲೆ ವಾಕ್ ಮಾಡಿದ್ದೀನಿ. ಸೊ 7 ಗಂಟೆ ತನಕ ವಾಕ್ ಮಾಡಿ ಸೂರ್ಯನ ಎಳೆ ಬಿಸಿಲು ಅಂದರೆ 9 ಗಂಟೆ ಒಳಗಡೆ ಏನು ಬಿಸಿಲು ಬರುತ್ತೆ ಅದನ್ನು ನಿಮಗೆ ಸ್ಕಿನ್ಗೆ ನೀವು ಅದನ್ನು ಕೊಟ್ಕೊಂಡಾಗ ಅದು ಏನಾಗುತ್ತೆ ಅಂದರೆ ಡಿ ವಿಟಮಿನ್ ನ್ಯಾಚುರಲಾಗಿ ಸಿಗುತ್ತೆ, ಸ್ಕಿನ್ನೆಲ್ಲ ಗ್ಲೋ ಬರುತ್ತೆ, ಯಾವುದೇ ಒಂದು ಚರ್ಮದ ಕಾಯಿಲೆ ಬರೋದಿಲ್ಲ, ಇದು ನಿಮ್ಗೆ ಗೊತ್ತಿದೆ. ಸೊ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಸ್ವಲ್ಪ ಕೆಲಸನೂ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ದಿನಕ್ಕೆ 4ರಿಂದ 5 ಲೀಟ್ರ್ ನೀರನ್ನ ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನೀವು ಅಳತೆ ಮಾಡ್ಕೊಂಡು ಇಟ್ಕೊಳ್ಳಿ ಬಾಟ್ಲಲ್ಲಿ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ನೀರು ಕುಡಿತಾನೆ ಇರಿ. ಆದಷ್ಟು ಸುಸ್ತು ಮಾಡೋದಕ್ಕೆ ಬಿಡಬೇಡಿ. ಬೇಸಿಗೆ ಆಗಿರೋದ್ರಿಂದ ಜಾಸ್ತಿ ನೀರು ದಾವಾಗತ್ತೆ, ಸೊ ನೀವು ಅದಕ್ಕಿಂತ ಜಾಸ್ತಿನೂ ಸಹ ಕುಡಿಬಹುದು. ನಾನಿಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ 9:15 ಅಷ್ಟರಲ್ಲಿ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು 5 ಥರ ಕಾಳು ಹಾಕಿ ಬಿಡಿಸಿರೋದು, ಅಂದರೆ ವಡ್ರಾಗಿ ಹಿಟ್ಟು ಅಂತ ಹೇಳ್ತಾರಲ್ವ, ಅದನ್ನು ನಾನಿಲ್ಲಿ ಮಾಮೂಲಿ ಒಂದು ಲೋಟ ನೀರಿಗೆ 1 ಸ್ಪೂನಷ್ಟು ಗಂಜಿಯನ್ನು ಕದ್ರಿಬಿಟ್ಟು ಹಿಟ್ಟನ್ನು ಅದನ್ನು ಚೆನ್ನಾಗಿ ಕುದಿಸಿ ಸ್ವಲ್ಪ ಉಪ್ಪಾಕಿ ಅದನ್ನು ಕುಡಿತೀನಿ. ಅದಕ್ಕೆ ಬೇಕಾದ್ರೆ ಮಜ್ಜಿಗೆ ಬೇಕಾದ್ರೂ ನೀವು ಸೇರಿಸ್ಕೋಬಹುದು. ಅದೇ ರೀತಿ ಒಂದು ಕಡೆ ಕೆಲಸ ಮಾಡಿಕೊಂಡು ಇನ್ನೊಂದು ಕಡೆಯೂ ಸಹ ನಾನು ಅಡುಗೆನೂ ಸಹ ಮಾಡ್ಕೋತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು, ಹುರುಳಿಕಾಳು, ತಣ್ಣಿಕಾಳು 2 ಥರ ಬೇಳೆ ಹಾಕಿ ಉಪ್ಪು ಸಾಂಬಾರು ಮಾಡಿ ಮುದ್ದೆ ಮಾಡಿ ಕಾಳನ್ನು ಒಗ್ಗರಣೆ ಮಾಡ್ಕೊಂಡು ತಿಂತಾಯಿದ್ದೀನಿ. ಆದಷ್ಟು ಏನು ಗೊತ್ತಾ, ಒಂದು ಡಯಟ್ ಅಂತ ಅಂದರೆ ಊಟ ಚೆನ್ನಾಗಿರಲ್ಲ, ಸಪ್ಪೆ ತಿನ್ನಬೇಕು, ಉಪ್ಪು ಖಾರ ತಿನ್ನೋಂಗಿಲ್ಲ, ಹೆಲ್ತಿ ಇದು ಒಂದು ಹೆಲ್ತಿ ವೇಲಿ ತಿನ್ನಬೇಕು ಅಂತಾರೆ. ಬಟ್ ಟೇಸ್ಟಿಯಾಗಿರುತ್ತೆ, ನೀವು ಮಾಡ್ಕೊಳ್ಳೋ ರೀತಿ ಗೊತ್ತಿರಬೇಕು ಅಷ್ಟೇ. ಎಲ್ಲದಕ್ಕೂ ನೀವು ಆದಷ್ಟು ಎಣ್ಣೆಯನ್ನು ಕಮ್ಮಿಯಾಗಿ ಬಳಸಬೇಕು. ಅಂದರೆ ಒಂದು ಸ್ಪೂನ್ ಅಳತೆನ ನೀವು ಮಾಡಿಕೊಂಡು ಆದಷ್ಟು ಅದರಲ್ಲೇ ನೀವು ಮಾಡಬೇಕು. ಆವಾಗ ಒಂದು ಹೆಲ್ತಿಯಾದ ಒಂದು ರೆಸಿಪಿನೂ ನಾವು ಪ್ರಿಪೇರ್ ಮಾಡ್ಕೋಬಹುದು. ಕೆಲವೊಂದು ರೆಸಿಪೀಸ್ಗಳನ್ನು ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ನಾನು ಮಾಡುವಂತಹ ಕೆಲವೊಂದು ಶಾರ್ಟಾಗಿ ರೆಸಿಪಿನ. ಹಾಗೆ ಕೆಲವೊಂದು ಈ ವಿಡಿಯೋಸಲ್ಲೂ ನಾನು ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಊಟದ ಪ್ರಮಾಣನೂ ನಾನು ಇಲ್ಲಿ ತೋರಿಸಿದ್ದೀನಿ ಎಷ್ಟೆಷ್ಟು ತಿನ್ನಬೇಕು ಅಂತ. ಕಾಳು ಜಾಸ್ತಿ ಇದೆ, ಸ್ವಲ್ಪ ಅನ್ನ, ಸ್ವಲ್ಪ ಮುದ್ದೆ, ಸಾಂಬಾರು, ಉಪ್ಪು ಸಾಂಬಾರು, ಖಾರ, ನೀರು ಇಟ್ಕೊಂಡಿದ್ದೀನಿ. 1 ಗಂಟೆ ಅಷ್ಟರಲ್ಲಿ ನಾನು ಊಟ ತಿನ್ಕೊಂಡು ತಿರ್ಗಾ ಅರ್ಧ ಗಂಟೆ ರೆಸ್ಟ್ ಮಾಡಿ ತಿರ್ಗಾ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ಏನಕ್ಕಪ್ಪ ಇಷ್ಟೊಂದು ಕೆಲಸ ಅಂದರೆ, ಇವತ್ತು ಶುಕ್ರವಾರ, ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ಕಿಟಕಿ ಬಾಗಿಲನ್ನೆಲ್ಲ ತೆಗೆದುಬಿಡ್ತೀವಿ ಗಾಳಿ ಆಡಲಿ ಅಂತ. ಅದು ಮೇಲ್ಗಡೆ ಮನೆ ಆಗಿರೋದ್ರಿಂದ ಧೂಳೆಲ್ಲ ಜಾಸ್ತಿ ಬರುತ್ತೆ. ಸೊ ಆದಷ್ಟು ನಾವು ಒಂದೊಂದು ದಿನ ಒಂದೊಂದು ಒಂದೊಂದು ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಒಂದು ಎಕ್ಸಸೈಸ್ ಆದಂಗೆ ಆಗತ್ತೆ, ಬೆಳಗ್ಗೆ ಟೈಮು ನಿದ್ದೆ ಮಾಡೋದು ಕಂಟ್ರೋಲ್ ಆಗತ್ತೆ, ಹಾಗೆ ಕೆಲಸನೂ ಸಹ ಆಗತ್ತೆ ಅಂತ ಒಂದು ಉದ್ದೇಶದಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಸೊ ಮನೆಯೂ ಒರೆಸ್ತಾ ಇದ್ದೀನಿ. ಆಲ್ರೆಡಿ 2:30 ಆಗಿಬಿಟ್ಟಿದೆ ಟೈಮು. ಪೂಜೆ ಎಲ್ಲ ಮಾಡಬೇಕು. ತುಂಬ ಮೋಡ ಮುಚ್ಕೊಬಿಟ್ಟಿತ್ತು, ಮಳೆ ಬರೋ ಟೈಮ್ ಆಗಿತ್ತು. ಈ ರೀತಿ ನನ್ನ ದಿನ ಕಳೀತು. ಶುಕ್ರವಾರ ಅಂತೂ ತುಂಬ ಕೆಲಸ. ಬೆಳಿಗ್ಗೆ 5 ಗಂಟೆಯಿಂದ ಶುರುವಾಗಿ ರಾತ್ರಿ 10:30 ತನಕನೂ ನನ್ನ ಕೆಲಸ ಆಗಿದೆ. ಅಂದರೆ 5:30ಗೆ ನನ್ನ ಕೆಲಸ ಮುಗೀತು, 7 ಗಂಟೆ ಅಷ್ಟರಲ್ಲಿ ಪೂಜೆ ಆಯಿತು. ನಾನು ವೀಡಿಯೋ ಎಡಿಟ್ ಮಾಡಿ ನನ್ನ ಕೆಲಸ ಮುಗಿಸೋ ಅಷ್ಟರಲ್ಲಿ 10:30 ಆಯಿತು. ನಾನು ಈ ವಿಡಿಯೋ ಎಲ್ಲ ಹಾಕೋಷ್ಟರಲ್ಲಿ ಆಲ್ಮೋಸ್ಟ್ ಎಷ್ಟು ಸಣ್ಣ ಆಗಿರ್ತೀನಿ ಅಂತ ಗೊತ್ತಿಲ್ಲ. ಸಣ್ಣ ಆದಮೇಲೆ ಈ ವಿಡಿಯೋಸ್ನ ನಾನು ಹಾಕೋದು. ನಾನಿಲ್ಲಿ 4 ಗಂಟೆ ಅಷ್ಟರಲ್ಲಿ ಯಾಕೋ ತುಂಬ ಕೆಲಸ ಇತ್ತಲ್ವ, ಸೊ ಹೊಟ್ಟೆ ಹಸಿತಾ ಇತ್ತು. ಅದರಿಂದ 4 ಗಂಟೆ ಅಷ್ಟರಲ್ಲಿ ಗ್ರೀನ್ ಟೀ ಮಾಡ್ಕೊಂಡು ಒಂದು ಲೋಟ ಕುಡಿತಾ ಇದ್ದೀನಿ. ಮೋಡ ಮುಚ್ಕೊಂಡಿರೋದ್ರಿಂದ ಬಿಸಿ ಬಿಸಿ ಏನಾದರೂ ಕುಡಿಬೇಕನ್ನಿಸ್ತು. ನೀವು ಬೆಚ್ಚಗಿರೋ ನೀರು ಬೇಕಾದ್ರೂ ಕುಡಿಬಹುದು. ನೀವು ಅಕಸ್ಮಾತ್ ಕಾಫಿ ಟೀ ಕುಡಿತೀನಿ ಅಂದರೆ ದಿನಕ್ಕೆ ಒಂದು ಸತಿ ಕುಡೀರಿ. ಇಲ್ಲ ನಾನು ಕುಡಿಯಲ್ಲ, ಕಂಟ್ರೋಲ್ ಮಾಡ್ತೀನಿ ಅಂದರೆ ಬ್ಲ್ಯಾಕ್ ಕಾಫಿ ಕುಡೀರಿ. ಅಂದರೆ ಹಾಲು ಸಕ್ಕರೆ ಬಳಸದೆ ಬರೀ ಡಿಕಾಕ್ಷನ್ ಕುಡೀರಿ. ಅದು ನಿಮಗೇನು ಬೇಡ ಅಂತ ಅಂದರೆ ಒಂದು ಫ್ರೂಟ್ನ ತಿನ್ನಿ ಹೊಟ್ಟೆ ಹಸಿತಾ ಇದ್ದರೆ. ನಾನು ಆಪ್ಷನ್ ನಿಮಗೆ ಕೊಡ್ತೀನಿ. ನಾನು ತಿಂದಿದ್ದೇ ತಿನ್ನಬೇಕು, ನಾನು ಮಾಡಿದ್ದೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನೇಲಿ ಏನಿರುತ್ತೆ ಅದನ್ನು ತಿಂದು ನೀವು ಹಾಕ್ಬೋದು. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇರೋದು. ಸೊ ಪೂಜೆಗೂ ಸಹ ನಾನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಆದಷ್ಟು ನಿಮ್ದು ಏನಾದರೂ ಒಂದು ಕ್ವಶನ್ಸ್ಗಳಿದ್ದರೆ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬಹುದು.
ಹಾಗೆ ನನಗೆ ಗೊತ್ತಿರೋಷ್ಟು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ, ಸರಿನಾ? ಇವಾಗ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ನೀರನ್ನು ಕುಡಿಬೇಕು, ಅಂದರೆ ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿಬೇಕು. ಯಾವ್ದು ಕುಡಿಯೋದು ಅಂತ ನಿಮಗೆ ಗೊತ್ತಿರಲ್ಲ. ಸೊ ದಿನ ಒಂದೊಂದು ಕುಡಿಬೋದು. ಯಾವ ರೀತಿ ಅಂತ ಅಂದರೆ ಆಪ್ಷನ್ ಕೊಡ್ತಾ ಹೋಗ್ತೀನಿ. ಜೀರಿಗೆ ನೀರು ಕುಡಿಬಹುದು, ಅಂದರೆ ನೀರೊಳಗಡೆ ಜೀರಿಗೆ ಹಾಕಿ ಕುದಿಸಿ ಸೋಸಿ ಕುಡ್ಕೋಬೋದು. ಇಲ್ಲ ಅಂದರೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಕುಡಿಬೋದು. ಅದು ಬೇಡ ಅಂತ ಅಂದರೆ ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಹಾಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ಅದು ಬೇಡ ಅಂದರೆ ಸ್ವಲ್ಪ ಚಕ್ಕೆ ಪೌಡ್ರನ್ನ ಹಾಕ್ಕೊಂಡು ಕುಡಿಬೋದು. ಹಾಗೆ ಶುಂಠಿ ಹಾಕ್ಕೊಂಡು ಕುಡಿಬೋದು. ಫ್ಲಾಕ್ಸ್ ಸೀಡ್ಸು, ಚಿಯಾ ಸೀಡ್ಸ್ ಎಲ್ಲ ಬರುತ್ತಲ್ವ, ಸೊ ಅದನ್ನೆಲ್ಲ ಹಾಕ್ಕೊಂಡು ಕುಡಿಬೋದು. ಹಾಗೆ ನೀವು ಆಪಲ್ ಸೈಡ್ ವಿನೆಗರ್ ಬರುತ್ತೆ, ಅದನ್ನು ಸಹ ನೀವು ಹಾಕ್ಕೊಂಡು ಕುಡಿಬಹುದು. ಇಷ್ಟು ಡಿಟಾಕ್ಸ್ ಡ್ರಿಂಕ್ಸ್ಗಳು. ಇದು ಏನೂ ಇಲ್ಲ, ಒಂದು ಹೊಟ್ಟೆ ಒಳಗಿರುವ ಒಂದು ಕೆಟ್ಟ ಕಲ್ಮಶಗಳನ್ನು ತೆಗೆದು ಹಾಕುವಂಥದ್ದು. ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ಇವಾಗ ನಿಮ್ಮ ತಲೆಯಲ್ಲಿ ಏನಿರುತ್ತೆ, ನಾನು ಬೆಳಿಗ್ಗೆ ಬೇಗ ಎದ್ದು ಬಿಸಿ ಬಿಸಿ ಕಾಫಿ ಕುಡಿದ್ರೆ ಮೋಷನ್ಗೆ ಹೋಗಬಹುದು, ಮೈಂಡ್ ರಿಲೀಫ್ ಆಗತ್ತೆ ಅಂತ ಒಂದು ಅದು ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಬಟ್ ಅದು ಮೇಯ್ನು ಅದಲ್ಲ. ಹಾಲೊಟ್ಟೆಗೆ ಯಾರು ಸಹ, ಅಂದರೆ ಖಾಲಿ ಹೊಟ್ಟೆಗೆ ಯಾರು ಸಹ ಕಾಫಿ ಟೀನ ಕುಡಿಬಾರ್ದು. ಅದ್ರ ಬದಲು ಬಿಸಿನೀರು ಕುಡಿದ್ರೂ ಸಹ ಅದೇ ರೀತಿ ವರ್ಕ್ ಆಗತ್ತೆ. ಅಂದರೆ ಒಂದು ರಾತ್ರಿ ಫುಲ್ಲು ಮಲಗಿರ್ತೀವಲ್ವ, ಯಾವುದೇ ರೀತಿ ನೀರನ್ನು ಸಹ ಕುಡ್ದಿರೋದಿಲ್ಲ, ಯಾವುದೇ ರೀತಿ ಮಾತನ್ನು ಸಹ ಆಡಿರೋದಿಲ್ಲ, ಅಂದರೆ ಫುಲ್ ಖಾಲಿ ಇರುತ್ತೆ. ಆವಾಗ ನಮ್ಗೆ ಏನು ಬೇಕು ಅಂತ ಅಂದರೆ, ಒಂದು ಲೋಟ ನೀರನ್ನು ಕುಡಿದಾಗ, ಅಂದರೆ ಬಾಯಿ ತೊಳೆದೇ ನೀರು ಕುಡಿದಾಗ ಕೆಲವೊಂದು ಒಂದು ಕೀಟಗಳು ಸಾಯುವಂತಹ ಪವರ್ ಅದರಲ್ಲೂ ಇರುತ್ತೆ ಖಾಲಿ ಹೊಟ್ಟೆಗೆ ನೀರನ್ನು ಕುಡಿದಾಗ. ಸೊ ನಾನು ಕೆಲವೊಂದು ಮಾಹಿತಿಗಳನ್ನ ಇದೇ ಥರ ವೀಡಿಯೋದಲ್ಲಿ ಕೆಲವೊಂದನ್ನು ನಾನು ಕೊಡ್ತಾ ಹೋಗ್ತೀನಿ. ಅದೇ ರೀತಿ ರಾತ್ರಿ ಊಟಕ್ಕೆ ಒಂದು ಮ್ಯಾಂಗೋ ತಿಂದೆ, ಸ್ವಲ್ಪ ಕಾಳುಗಳು ತಿಂದು ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿಂದ ಸ್ವಲ್ಪ ವಾಕ್ ಮಾಡ್ಕೊಂಡು ಬಂದು ಈ ರೀತಿ ನನ್ನ ದಿನ ಈ ರೀತಿ ಇತ್ತು. ಸೊ ನೀವು ಎಕ್ಸಸೈಸೇ ಮಾಡಬೇಕು, ವಾಕೇ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಯಾವ ಕೆಲಸದಲ್ಲಾದ್ರೂ ನೀವು ಆ್ಯಕ್ಟಿವ್ ಆಗಿ ಇರಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.